ಅಶೋಕ, ಹಾಂ, ಎಲ್ಲ ಬಂದ್ರು, ಎಲ್ಲ ಬಂದ್ರು, ಎಲ್ಲ ಬಂದ್ರು.
ಈ ಫೋರ್ಸ್ ಆಗಲೇ ಬರ್ಬೇಕಾಯ್ತು, ಇವಾಗ ನಷ್ಟ ಆದ್ಮೇಲೆ ಬಂದರೆ ತಪ್ಪು ಅಲ್ಲ ಅಲ್ಲ.
ಯಾರು ನೀವು ಅಂದರು.
<laughs> ನೋಡಿಲ್ವ ಅವರು? ಎಲ್ಲೋ ಹೊಗೆ ಬತ್ತೈತೆ ಯಾವುದೋ ಅಂಗಡಿ.
ಇನ್ನು ವೆರಿಫೈ ಮಾಡ್ತಾ ಇದ್ದೇವೆ. ಬಟ್ ಆ ಪ್ರೊಸೆಷನ್ ಟೈಮಲ್ಲಿ ಆಗಿದೆ, ಹಾಗಾಗಿ ಎಕ್ಸಾಕ್ಟ್ಲಿ ಏನಾಗಿದೆ ಅದನ್ನು ವೆರಿಫೈ ಮಾಡ್ತಾ ಇದ್ದೇವೆ. ನೋಡ್ಕೊಂಡು ಅದನ್ನು ತನಿಖೆ ಮಾಡ್ತೇವೆ.
ಸರ್, ಈಗ ಮೇಲ್ನೋಟಕ್ಕೆ ಏನೆಲ್ಲ ಇಂಜುರಿ ಆಗಿರುವಂತದ್ದು ಸರ್, ಡ್ಯಾಮೇಜ್ ಆಗಿರುವಂತದ್ದು
ಅಂದರೆ ಸ್ವಲ್ಪ ಕಲ್ತೂರಾಟ ಆಗಿದೆ, ಅದ್ರ ಜೊತೆಗೆ ಕೆಲವು ಬೈಕ್ಗಳಿಗೆ ಕೆಲವು ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ. ಜೊತೆಗೆ ಒಂದು ಎರಡು ಅಂಗಡಿಗಳಿಗೂ ಸಹ ಬೆಂಕಿ ಹಾಕಿದೆ. ಆದರೂ ಸಹ ಈಗೆಲ್ಲ ನಾವು ಅಧಿಕಾರಿಗಳೆಲ್ಲ ಕಡೆ ಪೆಟ್ರೋಲಿಂಗ್ ಬಿಟ್ಟಿದ್ದೇವೆ. ಎಲ್ಲ ಗಲ್ಲಿಗಳಿಗೂ ಮತ್ತು ಎಲ್ಲ ರೋಡ್ಗಳಿಗೂ ಪೆಟ್ರೋಲಿಂಗ್ ನಮ್ಮ ಟೀಮ್ಸ್ ಮಾಡಿ ನಮ್ಮ K S R P platoons ಮತ್ತು ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಗಳೆಲ್ಲರನ್ನು ಬಿಟ್ಟಿದ್ದೇವೆ. ಎಲ್ಲರೂ ಬ್ರಿಸ್ಕ್ ಪೆಟ್ರೋಲಿಂಗ್ ಮಾಡ್ಕೊಂಡಿದ್ದಾರೆ.
ಸರ್? ಯಾರು ಇಂಜೂರ್ ಆಗಿದಾರ ಸರ್?
ಸೊ ಪರಿಸ್ಥಿತಿ ಕಂಟ್ರೋಲ್ ಇದೆ. ಹೌದು, ಸದ್ಯಕ್ಕೆ ನಮ್ಮ ಸಿಬ್ಬಂದಿ ಒಂದು ಇಬ್ಬರಿಗೆ ಒಂದು ಸಣ್ಣ ಇಂಜುರಿ ಆಗಿದೆ.
ಯಾರು ಇಂಜೂರ್ ಆಗಿದಾರ ಸರ್?
ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇದ್ದಂಗೆ ಕಾಣಿಸ್ತಾ ಇಲ್ಲ. ಅದ್ರ
ಸರ್, ಪೆಟ್ರೋಲ್ ಬಂಕ್ ಬಳಸಿದ್ದಾರೆ, ಇದೆಲ್ಲ ಪ್ರೀ ಪ್ಲಾನ್ ಅಂತ
ಇಲ್ಲ, ಅದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ. ಅದು ನಿಮ್ಗೆ ಯಾರು ಹೇಳಿದಾರೋ ಗೊತ್ತಿಲ್ಲ, ಬಟ್ ಅದ್ರ ಬಗ್ಗೆ ಯಾವುದು ಸದ್ಯಕ್ಕೆ ಮಾಹಿತಿ ಇಲ್ಲ. ಅದನ್ನು ವೆರಿಫೈ ಮಾಡಬೇಕಾಗ್ತದೆ.
ಅಲ್ಲ, ತಲವಾರುಗಳನ್ನ ಕೂಡ ಪೊಲೀಸರು ವಶಪಡಿಸ್ಕೊಂಡ್ರು ಸರ್, ಅದನ್ನೆಲ್ಲ ಪ್ರದರ್ಶನ ಮಾಡ್ಯಾರೆ ಅನ್ನುವಂಥದ್ದು ಸರ್.
ಇಲ್ಲ ಇಲ್ಲ ಅದು ಅದು ಇಲ್ಲ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ.
ತಮ್ಮ ಸಿಬ್ಬಂದಿಗಳೇ ತೆಗೆದುಕೊಂಡು ಹೋಗಿದ್ದಾರೆ. ಅಲ್ಲ, ಲಾಂಗ್ಗಳನ್ನ ಪೊಲೀಸರೇ ಎತ್ಕೊಂಡು ಹೋಗಿರುವಂತದ್ದು ಸರ್.
ಇಲ್ಲ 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 ಅದನ್ನು ವೆರಿಫೈ ಮಾಡ್ಬೇಕು ನಾವು. ಅದ್ರ ಬಗ್ಗೆ ಸದ್ಯಕ್ಕೆ ನಮ್ಗೆ ಮಾಹಿತಿ ಇಲ್ಲ. ನಮ್ಗೆ ಇದುವರೆಗೂ ನಮ್ಮ ಆಫೀಸರ್ ನಮ್ಗೆ ಬ್ರೀಫಿಂಗ್ ಮಾಡಬೇಕಾದ್ರೆ ತಲ್ವಾರ್ಗಳ ಬಗ್ಗೆ ಇದ್ರ ಬಗ್ಗೆ ಯಾವುದು ಹೇಳಿಲ್ಲ. ಅದನ್ನು ನೀವು ಹೇಳ್ತಾ ಇರುವಂಥದ್ದು ಅದ್ರ ಬಗ್ಗೆ ವೆರಿಫೈ ಮಾಡ್ತೀವಿ.
ಈಗ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇಲ್ವಾ ಸರ್?
ಅದನ್ನು ಏನು ಹೇಳಲಿಕ್ಕಾಗೋದಿಲ್ಲ. ಬಟ್ ಈ ಟೈಮಲ್ಲಿ ಆಗಿದೆ, ಎಲ್ಲನೂ ನಾವು ತನಿಖೆ ಮಾಡಬೇಕಾಗಿ. ಮೊದಲಿಗೆ ನಾವು ಈ ಸಿಚುವೇಶನ್ ಕಂಟ್ರೋಲ್ ಮಾಡೋದು ನಮ್ಮ ಪ್ರಯಾರಿಟಿ. ಆದಷ್ಟು ಕಾ ಒಂದು ಹತೋಟಿಗೆ ಬಂದಿದೆ. ಇದಾದ್ಮೇಲೆ ಅದನ್ನು ಏನೇನು ಯಾವ ಥರ ಆಯಿತು, ಹೇಗಾಯಿತು, ಮಾಸ್ಟರ್ ಮೈಂಡ್ ಯಾರು ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ನಾವು ತನಿಖೆ ಮತ್ತೆ ವಿಚಾರ
ಸರ್.
ಸರ್, ಈಗ ಎಷ್ಟು ಜನ
ಜನ
ಮಾಡಬೇಕಾಗ್ತದೆ.
ವಶಕ್ಕೆ ತಗೊಂಡಿರೋ ಸರ್?
ಆತಂಕದಲ್ಲಿದ್ದಾರೆ ಸರ್, ಅವ್ರಿಗೇನ್ ಸಂದೇಶ ಕೊಡ್ತೀರಿ? ಜೊತೆಗೆ ಕಿಡಿಗೇಡಿಗಳ ವಿರುದ್ಧ ಯಾವ ರೀತಿ ಕ್ರಮ ಆಗುತ್ತೆ ಸರ್?
ಕಿಡಿಗೇಡಿಗಳಿಗೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಹತ್ರ ಏನಿಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೇವೆ. ಕಿಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡು ಅದ್ರ ಮೇಲೆ ಏನು ಅರೆಸ್ಟ್ ಮಾಡಬೇಕೆಲ್ಲ ಮಾಡ್ತೇವೆ. ಜನಗಳಿಗೆ ಅದಕ್ಕೋಸ್ಕರ ಜನಗಳಿಗೆ ಆತಂಕ ಆಗಬಾರ್ದು ಅಂತ ಕಾರಣಕ್ಕೋಸ್ಕರ ಅದಕ್ಕೋಸ್ಕರನೇ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ ನೋಡ್ಕೊಳ್ಳುವಂಥದ್ದು. ಅದಕ್ಕೆ ನಾವು ಹೆಚ್ಚಿನದಾಗಿ ಫೋರ್ಸ್ ತೊಗೊಂಬಂದ್ಬಿಟ್ಟು ಪೆಟ್ರೋಲಿಂಗ್ ಮಾಡ್ಕೊಂಡು ಎಲ್ಲ ಕಡೆ ನಮ್ಮ ವಿಸಿಬಿಲಿಟಿ ಮತ್ತು ಏರಿಯಾ ಡಾಮಿನೇಷನ್ ಮಾಡ್ಕೊಂಡೆಲ್ಲ ಮಾಡ್ತಾ ಇದ್ದೇವೆ. ಇನ್ನು ನಾವು ಇದನ್ನು ನಮ್ಮ ವಿಜಿಲ್ನ ಕಂಟಿನ್ಯೂ ಮಾಡ್ತೇವೆ, ನಮ್ಮ ತನಿಖೆ ಮಾಡ್ತೇವೆ.
ಸರ್, ಎಷ್ಟು ಜನ ವಶಕ್ಕೆ ತಗೊಳ್ಳುವಂತ ಕೆಲಸ ಆಗಿದೆ ಸರ್ ಈಗ?
ಸರ್, ಕಳೆದ ಬಾರಿ ಇನ್ಸಿಡೆಂಟ್ ಆದಾಗ್ಲೇ ಎಚ್ಚೆತ್ಕೊಂಡಿದ್ರೆ ಈ ಪ್ರಕರಣ ಜರುಗ್ತಿರ್ಲಿಲ್ಲ ಇವತ್ತು ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದನ್ನು ನಾನು ಈಗ ಅಷ್ಟು ಡೀಟೇಲಾಗಿ ಹೇಳಲಿಕ್ಕೆ ಆಗೋದಿಲ್ಲ.
ಸರ್, ಎಷ್ಟು ಜನ ವಶಕ್ಕೆ ಪಡ್ಕೊಂಡಿದ್ದಾರೆ ಸರ್?
ಇಲ್ಲ, ಅದು ಅದನ್ನು ವೆರಿಫೈ ಮಾಡಬೇಕು ನಾವು.
ಅಲ್ಲ, ಎಷ್ಟು ಜನ ವಶಕ್ಕೆ ತಗೊಂಡಿರುವಂತದ್ದು
ಸರ್, ವಶ ವಶ ಪಡ್ಕೊಂಡಿದ್ದೀರಾ ಸರ್ ಈಗ?
ಇನ್ನು ಕೆಲವರು ಸಿಕ್ಕಿದ್ದಾರೆ, ಬಟ್ ಇನ್ನು ಅದ್ರ ನಂಬರ್ ನಾವು ಕರೆಕ್ಟ್ ಕರೆಕ್ಟ್ ತೊಗೊಂಡಿಲ್ಲ.
ಸರ್? ಈಗ one forty Four ಎಲ್ಲಿವರೆಗೂ ಮುಂದುವರಿಯುತ್ತೆ ಸರ್?
Thank you. ಸದ್ಯಕ್ಕೆ ಮೂರು ದಿವಸ, next three days. Thank you thank you.
Nitin, ಇದು ಕೇಂದ್ರ ವಲಯ I G P ಅವರು ಹೇಳ್ತಿರುವಂತಹ ಘಟನಾ ಸ್ಥಳದಲ್ಲಿ.
ನಾಗಮಂಗಲ ಪಟ್ಟಣದ ವ್ಯಾಪ್ತಿನಲ್ಲಿ ಇವತ್ತು ಸಂಜೆ ಗಣೇಶ ವಿಸರ್ಜನೆಗೆ ಹೋಗುವಂಥ ಸಂದರ್ಭದಲ್ಲಿ ಮಸೀದಿಯ ಮುಂಭಾಗದಲ್ಲಿ ಹೋದಂಥ ಸಂದರ್ಭದಲ್ಲಿ ಕಿಡಿಗೇಡಿಗಳು ದುಷ್ಕೃತ್ಯವನ್ನು ಎಸು ಎಸಗುವಂಥ ಉದ್ದೇಶವನ್ನು ಇಟ್ಕೊಂಡು ಕಲ್ಲನ್ನು ತೂರಾಟ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅದಾದ ನಂತರ ಸ್ವಲ್ಪ ಪ್ರತಿಭಟನೆಗಳು ಕೂಡ ಆಗಿದೆ. ತಕ್ಷಣವೇ ನಾನು ಮತ್ತು ಎಸ್ ಪಿ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇವೆ. I G ಅವರು ಕೂಡ ಬಂದಿದ್ದಾರೆ. ಈಗ ಪರಿಸ್ಥಿತಿಯನ್ನು ತಿಳಿಗೊಳಿಸುವಂಥ ಎಲ್ಲ ಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ. ಎರಡರಿಂದ ಮೂರು ಅಂಗಡಿಗಳಿಗೆ ಬೆಂಕಿಯನ್ನು ಹಾಕಿದ್ದಾರೆ. ಆ ಬೆಂಕಿಯನ್ನು ನಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮುಂಜಾಗ್ರತಾ ಕ್ರಮವಾಗಿ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ನಾವು ಸೆಕ್ಷನ್ ಒನ್ ಫಾರ್ಟಿ ಫೋರ್ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದೇವೆ.
ಸರ್, ಯಾ ಎಷ್ಟೆಲ್ಲ ಆನಾಗಿದೆ, ಯಾರು ಏನಾಗಿದೆ?
ಸದ್ಯಕ್ಕೀಗ ಎರಡರಿಂದ ಮೂರು ಅಂಗಡಿಗಳಿಗೆ ಬೆಂಕಿಯನ್ನು ಹಾಕಿದ್ದಾರೆ. ಈಗ ಅದನ್ನೇ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಮುಂದಿನ ದಿನಗಳಲ್ಲಿ, ಮುಂದಿನ ಸಮಯದಲ್ಲಿ ಹೆಚ್ಚು ಬಂದೋಬಸ್ತನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಮತ್ತು ಎಸ್ ಪಿ ಅವರು ಕೂಡ ಡಿಸ್ಕಷನ್ ಮಾಡಿ ಮಾಡ್ತಾ ಇದ್ದೇವೆ.
ಸರ್, ಪವರ್ ಕಟ್ ಆಗಿದೆ, ಕಾರಣ ಏನು ಸರ್?
ಅಲ್ಲಿ ಬೆಂಕಿ ಆಗಿರೋದ್ರಿಂದ ಅದು ಆಟೋಮೆಟಿಕ್ ಕಟ್ಟಾಗಿದೆ. ಈಗ ಚೆಸ್ಕಾಮ್ ಅವ್ರಿಗೂ ಕೂಡ ಮಾತಾಡಿದ್ದೀನಿ, ಚೆಸ್ಕಾಮ್ ಅವರು ಬಂದಿದ್ದಾರೆ. ಸೊ ಬೆಂಕಿ ಅಲ್ಲಿ ಲೈಟ್ ಕಂಬದ ಹತ್ರ ಬೆಂಕಿ ಜಾಸ್ತಿ ಫೈರ್ ಇದಾಗಿರೋದ್ರಿಂದ ಅಲ್ಲಿ ಆಟೋಮೆಟಿಕ್ ಕಟ್ಟಾಗಿದೆ. ಈಗ ಚೆಸ್ಕಾಮ್ ಅವರು ಬರ್ತಾ ಇದ್ದಾರೆ. ಈಗ
ಸರ್, ಅಂಗಡಿಗಳು ಬೆಂಕಿಗೆ ಆಹುತಿ ಆಗಿದೆ, ಅದು ಬೆಂಕಿ ದಗದಗಿಸ್ತಾ ಇದೆ, ಅದ್ರ ಕಂಟ್ರೋಲ್ ಮಾಡಕ್ಕೂ ಆಗ್ತಾ ಇಲ್ಲ.
ಈಗ ನಾಲ್ಕು ಫೈರ್ ಟೆಂಡರ್ ವೆಹಿಕಲ್ ಬರಲಿಕ್ಕೆ ಹೇಳಿದ್ದೀವಿ. ಆಲ್ರೆಡಿ ಮೂರು ಆಲ್ರೆಡಿ ಇದೆ. ಎಲ್ಲ ಕಡೆ ಆಲ್ರೆಡಿ ಬೆಂಕಿಯನ್ನು ನಂದಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. Okay, thank you.